ಕೈಗೆ ಬೇಡಿ ಹಾಕೋದು, ಕಾಲಿಗೆ ಸಂಕೋಲೆಯನ್ನು ಹಾಕೋದು, ಹೀಗಾದಾಗ ಆ ಜನಗಳ ಕಥೆ ಏನು? ಬರೀ ಭಾರತೀಯರಿಗೆ ಮಾತ್ರ ಇದನ್ನು ಮಾಡ್ತಾ ಇಲ್ಲ, ಯಾರೆಲ್ಲ ಅಮೆರಿಕಾದಲ್ಲಿ ಅಕ್ರಮವಾಗಿ ದಾಖಲೆಗಳಿಲ್ಲದೆ ನೆಲೆಸಿದ್ರೋ ಅವರೆಲ್ಲರಿಗೂ ಇದೇ ಗತಿ. ಆದರೆ ಗಡೀಪಾರಾದಂಥ ಭಾರತೀಯರ ನೋವಿನ ಕಥೆ ಏನು? ನರಕದ ಪ್ರಯಾಣ, ನಲವತ್ತು ಗಂಟೆಗಳ ಕಾಲದ ಪ್ರಯಾಣದ ನರಕದ ಅನುಭವವನ್ನು ಬಿಚ್ಚಿಟ್ಟಿದ್ದಾರೆ ಭಾರತೀಯರು. ಪಂಜಾಬ್ನ ಜಸ್ಪಾಲ್ ಸಿಂಗ್ ಗಡೀಪಾರಾಗಿರ್ತಕ್ಕಂಥ ನೂರ ನಾಲ್ಕು ಭಾರತೀಯರಲ್ಲಿ ಜಸ್ಪಾಲ್ ಸಿಂಗ್ ಕೂಡ ಒಬ್ಬರು. ಗುರುದಾಸ್ಪುರ ಜಿಲ್ಲೆಯ ಹರ್ದೋಲ್ವಾಲ್ ಗ್ರಾಮದ ಮೂವತ್ತಾರು ವರ್ಷದ ಸಿಂಗ್ ಅವರು ಕೂಡ ಹೇಳಿದ್ದಾರೆ ಇವತ್ತು ಯಾವೆಲ್ಲ ಥರದಲ್ಲಿ ನಮಗೆ ಹಿಂಸೆ ಆಯಿತು ಅಂತ. ಅಮೆರಿಕದಿಂದ ಅಮೃತ್ಸರ ಏರ್ಪೋರ್ಟ್ನಲ್ಲಿ ಲ್ಯಾಂಡಿಂಗ್ ಆಗುತ್ತೆ ವಿಮಾನ. ವಿಮಾನ ಲ್ಯಾಂಡಿಂಗ್ ಆಗೋವರೆಗೂ ಕೂಡ ಮಕ್ಕಳು ಸೇರಿದಂತೆ ನೂರ ನಾಲ್ಕು ಭಾರತೀಯರ ಕೈಗೆ ಕಾಲಿಗೆ ಸಂಕೋಲೆ ಹಾಕಲಾಗಿತ್ತು. ಅಂದರೆ ಮತ್ತೆ ಅಪ್ಪಿತಪ್ಪಿನೂ ಬರ್ತಕ್ಕಂಥ ಯೋಚನೆ ಕೂಡ ಮಾಡಬಾರ್ದು ಎನ್ನುವ ರೀತಿಯಲ್ಲಿ ಅದಿತ್ತು. ಅಮೃತ್ಸರದಲ್ಲಿ ಲ್ಯಾಂಡಿಂಗ್ ಆದ ಬಳಿಕಾನೇ ಕೋಳ ತೆಗೆದರು ನಮ್ಮನ್ನು. ಈ ನೋವಿನ ಕಥೆಯನ್ನು ಅನಾವರಣಗೊಳಿಸಿದ್ದಾರೆ ಪಂಜಾಬ್ನ ಜಸ್ಪಾಲ್ ಸಿಂಗ್. ಸಿಂಗ್ ನೋವಿನ ಕಥೆ ಇದು. ಅವರೇನು ಹೇಳ್ತಾರೆ ಕೇಳಿ.
ਕੀ ਨਾਂ ਜੀ ਤੁਹਾਡਾ?
ਮੇਰਾ ਨਾਮ ਜਸਪਾਲ ਸਿੰਘ ਜੀ, ਹਰਦਰਵਾਲ ਦਾ, ਫਤਿਹਗੜ੍ਹ ਚੂੜੀਆਂ ਜੀ।
ਇਹ ਕਿਹੜਾ ਪਿੰਡ ਹੈ? ਹੁਣ ਹੁਣ ਕਿੱਥੇ ਰਹਿ ਰਹੇ ਹੋ? ਫਤਿਹਗੜ੍ਹ ਚ। ਜਸਪਾਲ ਸਿੰਘ ਜੀ, ਇਹ ਕਿਸ ਤਰ੍ਹਾਂ ਏਜੰਟ ਨਾਲ ਗੱਲ ਹੋਈ, ਕਿਸ ਤਰ੍ਹਾਂ ਤੁਸੀਂ ਪਹੁੰਚੇ ਯੂ ਐਸ ਏ?
ਮੈਂ ਯੂ ਐਸ ਏ ਜਦੋਂ ਇੱਥੋਂ ਗਿਆ ਸੀਗਾ, ਏਜੰਟ ਨਾਲ ਗੱਲ ਹੋਈ ਕਿ ਮੇਰੀ ਇੱਕ ਨੰਬਰ 'ਚ ਵੀ ਵੀਜ਼ਾ ਪ੍ਰੋਪਰ ਲਵਾ ਕੇ ਤੁਹਾਨੂੰ ਅਮਰੀਕਾ ਭੇਜਾਂਗੇ, ਤੇ ਪਰ ਮੇਰੇ ਨਾਲ ਧੋਖਾ ਹੋ ਗਿਆ।
ਏਜੰਟ ਨਾਲ ਕੀ
ਤੇ ਹੁਣ ਮੇਰੀ ਤੀਹ ਲੱਖ 'ਚ ਗੱਲ ਹੋਈ ਸੀ,
ਕਿੰਨੇ ਪੈਸਿਆਂ 'ਚ ਗੱਲ ਹੋਈ ਤੁਹਾਡੀ? ਤੇ ਸਾਰੇ ਪੈਸੇ ਚਲੇ ਗਏ ਏਜੰਟ?
ਸਾਰੇ ਪੈਸੇ ਚਲੇ ਗਏ ਸੀ।
ਇੱਥੋਂ ਤੁਸੀਂ ਕਿੱਥੇ ਗਏ? ਫ- ਆਪਣਾ ਪੰਜਾਬ 'ਚ ਫਤਿਹਗੜ੍ਹੋਂ ਕਿੱਥੇ ਗਏ ਸੀ ਸਭ ਤੋਂ ਪਹਿਲਾਂ?
ਮੈਂ ਇੱਥੋਂ ਯੂਰਪ ਗਿਆ ਸੀ ਜੀ।
ਤਾਂ ਫਿਰ
ਯੂਰਪ ਤੋਂ ਫਿਰ
ਫਿਰ ਡੌਂਕੀ ਲਗਾਈ?
ਗਿਆ ਤੇ ਇੱਕ ਨੰਬਰ ਜੀ ਵੀਜ਼ਾ ਲਵਾ ਕੇ ਕਹਿੰਦਾ ਮੈਂ ਤੈਨੂੰ ਭੇਜਾਂਗਾ, ਪਰ ਉਹਨੇ ਮੇਰੇ ਨਾਲ ਫਰਾਡ ਕੀਤਾ।
ਫਿਰ ਦੂ- ਉਹਨੇ ਅਹ, ਆਪਣਾ ਬਿਆਨ ਬਦਲ ਲਿਆ, ਫਿਰ ਦੂਸਰੇ ਡੌਂਕੀ ਰਾਹੀਂ।
ਹਾਂਜੀ ਹਾਂਜੀ, ਫਿਰ ਉਹਨੇ ਆਪਣਾ ਮੈਨੂੰ ਬ੍ਰਾਜ਼ਿਲ ਤੱਕ ਕਹਿੰਦਾ ਸੀ ਵੀ ਤੈਨੂੰ ਉੱਥੋਂ ਤਾਂ ਮੈਂ ਬਾਈ ਏਅਰ ਹੀ ਗਿਆ ਸੀ ਬ੍ਰਾਜ਼ਿਲ ਤੱਕ ਤੇ।
ಸಿಂಗ್ ನೋವಿನ ಕಥೆ ಇದು. ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ಯಾವುದೊಂದು ಏಜೆನ್ಸಿ ಇರುತ್ತೆ, ನಿಮ್ಮನ್ನು ತಗೊಂಡು ಹೋಗಿ ಅಮೆರಿಕಾಗೆ ನಾನು ಬಿಟ್ಟುಬಿಡ್ತೀನಿ ಅಂತ ಅವ್ರು ಹೇಳ್ತಾರೆ. ಎರಡು ಲಕ್ಷ ತೊಗೋಬಹುದು, ಮೂರು ಲಕ್ಷ ತೊಗೋಬಹುದು, ಮೂವತ್ತು ಲಕ್ಷ ತೊಗೋಬಹುದು, ಐವತ್ತು ಲಕ್ಷನೂ ತೊಗೊಳ್ಬಹುದು. ನೋಡಿ, ನಾನು ಟ್ರಾವೆಲ್ ಏಜೆನ್ಸಿಯಿಂದ ವಂಚನೆಗೊಳಗಾದೆ. ನಾನು ಕಾನೂನು ರೀತಿಯಲ್ಲಿಯೇ ಅಮೆರಿಕಾಗೆ ಕಳಿಸ್ಕೊಡ್ತೀವಿ ಅಂಥೇಳಿ ಏಜೆನ್ಸಿಯವ್ರು ನಂಬಿಸಿದ್ರು ನನಗೆ. ಆದರೆ ಮೋಸ ಮಾಡಿಬಿಟ್ರು ಇವರು. ವೀಸಾ ದಾಖಲೆ ಕೊಡಿ ನನಗೆ ಅಂತ ಕೇಳಿಕೊಂಡ್ರು ಕೂಡ ಏಜೆನ್ಸಿಯವರು ಆಮೇಲೆ ಕೊಡ್ತೀವಿ ಆಮೇಲೆ ಕೊಡ್ತೀವಿ ಅಂತ ಕೊನೆಗೆ ಕೊಡಲೇ ಇಲ್ಲ. ನಾನು ಟ್ರಾವೆಲ್ ಏಜೆನ್ಸಿಯವರಿಗೆ ಮೂವತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೆ. ಕಳೆದ ವರ್ಷ ಜುಲೈನಲ್ಲಿ ನಾನು ಬ್ರೆಜಿಲ್ಗೆ ಹೋಗಿದ್ದೆ. ಅಲ್ಲಿಂದ ಅಮೆರಿಕ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ನನಗೆ ಮೋಸ ಮಾಡಿಬಿಟ್ರು. ಅನಿವಾರ್ಯವಾಗಿ ಅಕ್ರಮವಾಗಿ ಅಮೆರಿಕಾದಲ್ಲಿ ನಾನು ಇರುವಂತಾಯಿತು, ಪ್ರವೇಶ ಮಾಡುವಂತಾಯಿತು. ಅಮೆರಿಕಾದಲ್ಲಿ ನನ್ನನ್ನು ಗಡಿ ಕಣ್ಗಾವಲು ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ, ನನ್ನನ್ನು ಭಾರತಕ್ಕೆ ಗಡೀಪಾರು ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಗಡೀಪಾರಿನಿಂದಾಗಿ ನಾನು ನೆಮ್ಮದಿ ಕಳ್ಕೊಂಡ್ಬಿಟ್ಟಿದ್ದೀನಿ. ಈಗ ಸಾಲ ಮಾಡಿ ಮೂವತ್ತು ಲಕ್ಷ ಅಂದರೆ ಕಡಿಮೆ ಅಮೌಂಟ್ ಅಲ್ಲ ಅದು. ಈ ಟ್ರಾವೆಲ್ ಏಜೆನ್ಸಿಯವರಿಗೆ ಹಣ ಕೊಟ್ಟಿದ್ದೆ ನಾನು, ಈಗ ನಾನೇನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳಿ ಈ ಭಾರತೀಯ ಇದೀಗ ಹೇಳ್ಕೊಳ್ತಾ ಇರೋದು.